ನಮಸ್ತೆ ಫ್ರೆಂಡ್ಸ್, ನಮ್ಮ All in One ಅಡ್ಡ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ರೆಸಿಪಿ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ಮಸಾಲೆ ವಡೆ ಮಾಡ್ತಿದ್ದೀವಿ ಕಡಲೆಬೇಳೆಯಿಂದ. ಕಡಲೆಬೇಳೆಯಿಂದ ಸಿಂಪಲಾಗಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ತೊಗೊತಿಲ್ಲ ನೋಡಿ, ಇಷ್ಟೇ.
ಮೊದಲನೇದಾಗಿ ಶುಂಠಿ ಹಾಕ್ತಾಯಿದ್ದೀನಿ ಜಾರ್ಗೆ, ಆಮೇಲೆ ಚಕ್ಕೆ ಹಾಕ್ತಿದ್ದೀನಿ, ಎರಡೇ ಎರಡು ಲವಂಗ ಹಾಕ್ತಿದ್ದೀನಿ, ಆಮೇಲೆ ಒಂದು ಎಂಟು ಹಸಿಮೆಣ್ಸಿಕಾಯಿ ಹಸಿ ಹಾಕ್ತಾಯಿದ್ದೀನಿ, ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಸವಿತಾ ಅವರೇ.
ಶುಂಠಿ, ಎರಡು ಲವಂಗ ಹಾಕ್ತಿದ್ದಾರೆ. ಹ್ಞೂ ಓಕೆ, ಮತ್ತು ಜೊತೆಗೆ ತೊಳೆದಿಟ್ಕೊಂಡಿರೋಂಥ
ಅದೇ ಕೊಂಡಿರುವಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ, ಒಂದು ಮುಟ್ಟಿಗೆ ಅಷ್ಟು, ಒಂದು ಹಿಡಿಯಷ್ಟು.
ನಾವಿಲ್ಲೊಂದು ಎರಡು ಕಪ್ ಅಷ್ಟಷ್ಟೇ ಕಡಲೆಬೇಳೆ ತೊಗೊಂಡಿದ್ದೀವಿ.
ಮತ್ತು ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ.
ಹ್ಞೂ ಒಂದು ನಾಲ್ಕು ಗಂಟೆ ಟೈಮ್ ನೆನೆಸಿಡ್ಕೊಬೇಕು.
ಚೆನ್ನಾಗಿ ನೆನೆಯಕ್ಕೆ ಇಟ್ಬಿಟ್ಟು ವಾಶ್ ಮಾಡಿಕೊಂಡು
ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬ ಸಿಂಪಲಾಗಿರುತ್ತೆ ಇದು. ಜಾಸ್ತಿ ಐಟಮ್ಸ್ ಏನು ಹಾಕಲ್ಲ,
ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ ಸವಿತಾ ಅವರೇ.
ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಷ್ಟೇ ಇದಕ್ಕೆ. ಮತ್ತು ಸ್ವಲ್ಪ ಸಾಲ್ಟ್ ಹಾಕೋಣ.
ಸಬ್ಬಸಿಗೆ ಸೊಪ್ಪು ಇದ್ದಿದ್ರೆ ಸಬ್ಬಸಿಗೆ ಸೊಪ್ಪು ಹಾಕ್ಕೋಬೋದು ಸವಿತಾ.
ಹಾಂ, ಅದನ್ನು ಹೆಚ್ಚಿ ಕಟ್ ಮಾಡಿ ಹಾಕ್ಕೊತಾರೆ.
ನಮ್ಮ ಮನೇಲಿ ಇವತ್ತು ಇಲ್ಲದೆ ಇರೋ ಕಾರಣ ಸಬ್ಬಸಿಗೆ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀವಿ. ಇನ್ನು ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇವಾಗ ಇದನ್ನು ಗ್ರೈಂಡ್ ಮಾಡೋ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ ಸ್ವಲ್ಪ ಇರೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ.
ಓಕೆ, ಇವಾಗ ಇದಕ್ಕೆ ಸಾಲ್ಟ್ ಹಾಕೋಣ. ಸಾಲ್ಟ್ ನೋಡ್ಕೊಂಡು ಹಾಕೊಳ್ರಿ, ಟೇಸ್ಟಿಗೆ ಬೇಕಾದಷ್ಟು.
ಸ್ವಲ್ಪನೇ ಹಾಕಿದ್ದೀನಿ, ನೋಡ್ಕೊಂಡ್ಬಿಟ್ಟು ಹಾಕೋಣ.
ಓಕೆ, ಇದಕ್ಕೆ ಸ್ವಲ್ಪ ಕಲರಿಗೆ ಅರಿಶಿನ ಪುಡಿ ಹಾಕೋಣ.
ಓಕೆ ಸವಿತಾ ಅವರೇ,
ಅರಿಶಿನ ಪುಡಿ ಹಾಕಿದ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇಷ್ಟೇ, ಇದು ಸಿಂಪಲ್, ಜಾಸ್ತಿ ಏನು.
ಒಂದು ಚಿಟಿಕೆ ಅಷ್ಟು ಅಷ್ಟೇ ಅರಿಶಿನ ಪುಡಿ.
ಹಾಂ, ಓಕೆ.
ಇವಾಗ ಇದನ್ನು ಗ್ರೈಂಡರ್ ಮಾಡ್ಕೊಳೋಣ ಮಿಕ್ಸಿಗೆ.
ಇದನ್ನು ನೀರು ಹಾಕೋಬಾರ್ದು, ಹಾಗೆ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಯಾಕೆಂದರೆ ನಮಗೆ ತಟ್ಟಕ್ಕೆ ಸರಿ ಹೋಗುತ್ತೆ. ನೀರು ಹಾಕೊಳ್ಳೋದು ಬೇಡ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಓಕೆ ಬನ್ನಿ ಸವಿತಾ, ಗ್ರೈಂಡರ್ ಮಾಡ್ಕೊಳೋಣ.
ಓಕೆ,
ಇವಾಗ ನೋಡಿ ಸವಿತಾ ಅವರೇ, ಈ ಥರ ನುಣ್ಣಗೆ ಆಗಬಾರ್ದು, ಇದು ತರಿ ತರಿಯಾಗೇ ಇರಬೇಕು. ಒಂದು ಎರಡು ಮೂರು ಸುತ್ತು ಅಷ್ಟೇ ಹಾಕಬೇಕು ಗ್ರೈಂಡರಲ್ಲಿ. ಈ ಥರ ತರಿ ತರಿಯಾಗಿದ್ದರೆ ಕಡಲೆಬೇಳೆ ವಡೆ ತುಂಬ ಟೇಸ್ಟಿಯಾಗಿ, ನೀರು ಹಾಕ್ಕೋಬಾರ್ದು.
ಹ್ಞೂ, ಜಾಸ್ತಿ ನೀರು ಹಾಕೋಬಾರ್ದು.
ಏನಾದರೂ ತಿರುಗದೆ ಇದ್ದರೆ ಒಂದು ಚಿಟಿಕೆ ಅಷ್ಟು, ಒಂದು ಕಾಲು ಕಪ್ನ ಗ್ರೈಂಡ್.
ಇವಾಗೆಲ್ಲ ಕರೆಕ್ಟಾಗಿದೆ.
ಒಳ್ಳೆ ಕ್ವಾಂಟಿಟಿ ಕರೆಕ್ಟಾಗಿದೆ, ತರಿ ತರಿಯಾಗಿರಬೇಕು.
ಯಾಕೆಂದರೆ
ಇದು ತುಂಬ ನುಣ್ಣಗಾದರೆ ಸವಿತಾ ಕಡಲೆಬೇಳೆ ವಡೆ ಚೆನ್ನಾಗಿರಲ್ಲ.
ಟೇಸ್ಟ್ ಇರಲ್ಲ.
ಇದೇ ಥರ ಒಂದು ಎರಡು ಗ್ರ್ಯಾಂಡ್ ಹಾಕ್ಕೋಬೇಕಷ್ಟೇ. ತರಿ ತರಿಯಾಗಿದ್ರೇ ಕಡಲೆಬೇಳೆ ವಡೆ ತುಂಬ ಚೆನ್ನಾಗಿ ಬರುತ್ತೆ.
ನುಣ್ಣಗಾದರೆ ಅಥವಾ ನೀರು ಜಾಸ್ತಿ ಆದರೆ ನಮಗೆ ಎಣ್ಣೆಲಿ ಬಿಡೋಕ್ಕೆ ಸರಿ ಬರಲ್ಲ.
ಹ್ಞೂ ಚೆನ್ನಾಗಿ ಬರಲ್ಲ. ಇವಾಗ ಗ್ಯಾಸ್ ಲಿಡ್ನ ಆನ್ ಮಾಡಿಬಿಟ್ಟು ಎಣ್ಣೆ ಕಾಯೋಕ್ಕಾಗಿ ಇಡೋಣ, ಕಡಲೆಬೇಳೆ ವಡೆ ಮಾಡೋಣ ಬನ್ನಿ ಸರ್.
ಎಣ್ಣೆ ಕಾಯಲಿಕ್ಕೆ. ಹ್ಞೂ ಸರಿ, ಓಕೆ ಓಕೆ ಓಕೆ
ಇವಾಗ ಗ್ಯಾಸ್ ಲಿಡ್ನ ಆನ್ ಮಾಡಿಬಿಟ್ಟು ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀವಿ ಬಾಣ್ಗೆಲಿ ಸವಿತಾ. ಎಣ್ಣೆ ಕಾದಾದ್ಮೇಲೆ ವಡೆನ ತಳ್ಳದಾಗಿ ಕೈಯಲ್ಲಿ ತಟ್ಕೊಂಡ್ಬಿಟ್ಟು ಎಣ್ಣೆ ಬಾಣ್ಗೆಗೆ ಹಾಕೋಣ. ಇನ್ನೂ ಎಣ್ಣೆ ಕಾಯ್ದಿಲ್ಲ, ಕಾದಿದ ಮೇಲೆ ವಡೆನ ತಟ್ಬಿಟ್ಟು ಹಾಕೋಣ.
okay ಓಕೆ ಓಕೆ ಕಾಯ್ತಾ ಇದೆ ಎಣ್ಣೆ, ಕಾಯ್ಲಿ ಕಾಯ್ಲಿ.
ಹಾಂ ಕಾಯ್ತಾ ಇದೆ. ಆದಷ್ಟು ವಡೆನ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳೋಣ, ಹೈ ಫ್ಲೇಮಲ್ಲೇ ಹಾಂ ಲೋ ಫ್ಲೇಮಲ್ಲೇ ಕಡಲೆಬೇಳೆ ವಡೆನ ಬೇಯಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಗೂ ಏನೂ ಪ್ರಾಬ್ಲಮ್ ಆಗಲ್ಲ.
ಇಲ್ಲಾಂದರೆ ಮೇಲೆ ಬೇಯುತ್ತೆ, ಒಳಗಡೆ ಬೇಯಲ್ಲ. ಹಾಗಾಗಿ ಸ್ವಲ್ಪ ಓಕೆ.
ಇವಾಗ ಎಣ್ಣೆ ನೀಟಾಗಿ ಕಾದಿದೆ ನಂದಿನಿ.
ಅದಕ್ಕೆ ಕಾದಿರೋ ಇದಕ್ಕೆ ಈ ಥರ ತಳ್ಳಗೆ ತಟ್ಕೊಂಡಿರೋ ಕಡಲೆಬೇಳೆ ಹಿಟ್ಟನ್ನ ಎಣ್ಣೆ ಬಾಣಗೆಲ್ಲ ಹಾಕ್ಕೊಳ್ಳೋಣ.
ಇದಕ್ಕೆ ಹಾಂ ನೋಡಿ, ಇವಾಗೆಲ್ಲ ನೀಟಾಗಿ ಬೇಯ್ತಾ ಇದೆ. ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು, ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಂದ್ರೆ.
ಆದಷ್ಟು ಕಡಲೆಬೇಳೆ ವಡೆ ತಳ್ಳಗಿದ್ರೆ ತುಂಬ ಟೇಸ್ಟಿ, ಕ್ರಂಚಿ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ.
ತುಂಬಾ ತೆಳುವಾಗಿರಬೇಕು, ಚೆನ್ನಾಗಿರುತ್ತೆ. ಹ್ಞೂ ಮತ್ತೇನಂದರೆ ಇದು ತುಂಬ ಬೇಗನೆ ಆಗುತ್ತೆ.
ತುಂಬ ಈವ್ನಿಂಗ್ ಸ್ನ್ಯಾಕ್ಸು ಯಾರಾದರೂ ಮನೇಲಿ.
ಯಾರಾದರೂ ಬಂದಾಗ, ಸಡನ್ನಾಗಿ ಯಾರಾದರೂ ಬಂದಾಗ ಮತ್ತು ಹಬ್ಬಗಳಲ್ಲಿ ಬೇಗನೆ ಆಗುತ್ತೆ.
ಹೌದು ಸರ್.
ಮತ್ತು ಸಖತ್ತು ಟೇಸ್ಟಿಯಾಗಿರುತ್ತೆ ಮಾತ್ರ. ಚೆನ್ನಾಗಿ ಕುದೀತಾ ಇದೆ, ಒಳಗಡೆನೂ ಕೂಡ ನೀಟಾಗಿ ಬೇಯುತ್ತೆ. ನೋಡಿ, ಈ ರೀತಿ ನೀಟಾಗಿ ಕುದೀತಾ ಇದೆ ಚೆನ್ನಾಗಿ. ಇವಾಗ ಇದನ್ನ ಮಿಕ್ಸ್ ಮಾ ಮಿಕ್ಸ್ ಅಂದರೆ ಮೇಲೆ ಕೆಳಗೆ ಮಾಡೋಣ. ಸ್ವಲ್ಪ ಬೇಯಬೇಕು, ಇಲ್ಲ ಸಡನ್ನಾಗಿ ಹಾಕಿದ ತಕ್ಷಣವೇ ಕೈ ಹಾಕ್ಬಾರ್ದು. ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಕೈ ಹಾಕ್ಬೇಕು, ಕಲ್ಸೋಗ್ಬಿಡೋದಿಲ್ಲ ಅಂದರೆ.
ಇಲ್ಲಾಂದರೆ ಸೇಮ್ ಇದು ಇನ್ನೂ ಬೆಂದು ಇನ್ನೊಂದು ಸ್ವಲ್ಪ ಬೇಯಲಿ ಸವಿತವ್ರೆ.
ಹಿಟ್ಟು ಕೂಡ ನೀಟಾಗಿ ಬಂದಿರಬೇಕು. ಬೆಂದಿದೆ ಬೆಂದಿದೆ, ಕೆಂಪಗಾಗಿದೆ ಕೆಳಗಡೆ ಸ್ವಲ್ಪ.
ಇಲ್ಲ, ಇನ್ನೊಂದು ಸ್ವಲ್ಪ ಕೆಂಪಗಾಗಲಿ ಸವಿತವ್ರೆ.
ಹ್ಞೂ
ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಲ್ವ, ಚೆನ್ನಾಗಿ
ಅದೊಂದು ಸ್ವಲ್ಪ ತೆಳುವಾಗ್ಬಿಡ್ತು ಅಂದರೆ ಹಿಟ್ಟು ಕ ವಡೆ ಮಾಡೋಕ್ಕೆ ಬರೋದೇ ಇಲ್ಲ.
ಮಾಡೋಕ್ಕೆ ಬರೋದೇ ಇಲ್ಲ. ಇದು ಒಳ್ಳೆ ಕ್ವಾಂಟಿಟಿ ಪರ್ಫೆಕ್ಟ್ ಆಗಿದೆ.
ಈ ಥರ ನೀಟಾಗಿ ಬಂದರೆ ಚೆನ್ನಾಗಿ ಬರುತ್ತೆ. ಕಾಲು ಕೆ ಜಿ ಕಡಲೆಬೇಳೆ ನೆನೆಸಿಟ್ರೆ ಒಂದು ಹದಿನೈದು ಆಗ್ತಾವಲ್ಲ.
ಹಾಂ ಸವಿತಾ, ಹದಿನೈದು ಕಡಲೆಬೇಳೆ ವಡೆ ಆಗುತ್ತೆ.
ಹ್ಞೂ ಹದಿನೈದು ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ, ಸೈಡ್ಸಿಗೆ, ಹಬ್ಬಗಳಲ್ಲಿ ಬೇಗನೆ ರೆಸಿಪಿ ರೆಡಿ ಆಗುತ್ತೆ.
ಈವ್ನಿಂಗ್ ಸ್ನ್ಯಾಕ್ಸು.
ಇದು ಚೆನ್ನಾಗಿರುತ್ತೆ. ವಾ
ನೋಡಿ ಸವಿತಾ, ಪರ್ಫೆಕ್ಟ್ ಆದ ಕ್ವಾಂಟಿಟಿಲಿ ಕಡಲೆಬೇಳೆ ವಡೆ ತಳ್ಳು ಗರಿ ಗರಿಯಾಗಿ ಬೆಂದಿದೆ,
ವಾವ್, ಸಖತ್ತಾಗಿ ರೆಡಿಯಾಗಿದೆ. ನೀಟಾಗಿ ಬೆಂದಿದೆ, ಸ್ಪೈಸಿಯಾಗಿ ಕಾಣಿಸ್ತಾ ಇದೆ ಸ್ಪೈಸಿಯಾಗಿ.
ಸ್ಪೈಸಿಯಾಗಿ.
ನೋಡೋಣ ಟೇಸ್ಟು.
ಟೇಸ್ಟ್ ತೆಗೆದ್ಬಿಡೋಣ ಸವಿತಾ.
ಓಕೆ, ಕರೆಕ್ಟಾಗಿ ಬೆಂದಿದೆ ಅಲ್ಲ ಈಗ, ಕಲರ್ ಕರೆಕ್ಟಾಗಿ.
ಓ, ಒಳ್ಳೆ ಪರ್ಫೆಕ್ಟ್ ಆದ ಕ್ವಾಂಟಿಟಿಲೇ ಇದೆ ತಳ್ಳಗೆ.
ವಾ ಓಕೆ, ಇವಾಗ ಸರ್ವ್ ಮಾಡೋಣ. ಓಕೆ,
ಈ ಥರ ನೀಟಾಗಿ ಎಣ್ಣೆ ಬಸ್ಬಿಟ್ಟು ನೋಡಿ, ವಡೆ ನಿಪ್ಪಟ್ಟು ಥರ ತಳ್ಳಗೆ ತುಂಬ ಚೆನ್ನಾಗಿ ಬಂದಿದೆ ಕಡಲೆಬೇಳೆ ವಡೆ.
ಸಖತ್ತಾಗಿ ಬಂದಿದೆ ಮಾತ್ರ.
ಇವಾಗ ಒಂದು ಪ್ಲೇಟಲ್ಲಿ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಇನ್ನೊಂದು ಟೈಮ್ ಬಿಡೋಣ. ಇವಾಗ ಉಪ್ಪು, ಇವಾಗ ಇದರಲ್ಲಿ ಟೇಸ್ಟ್ ನೋಡೋಣ, ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ.
ಇವಾಗ ಒಂದು ರೌಂಡ್ ಹಾಕಿದೀವಲ್ವಾ, ಇವಾಗ ಸ್ವಲ್ಪ ಟೇಸ್ಟ್ ನೋಡೋಣ.
ವಾವ್ ಸವಿತಾ, ಬಿಸಿಯಾಗಿದೆ.
ಹ್ಞೂ
ವಾವ್, ಎಷ್ಟು ಗರಿ ಗರಿಯಾಗಿದೆ ನೋಡಿ ಸವಿತಾ.
ಹ್ಞೂ ನೀಟಾಗಿ ಬೆಂದಿದೆ.
ಟೇಸ್ಟ್ ನೋಡ್ತೀನಿ ಸ್ವಲ್ಪ.
ಓಕೆ,
ಹ್ಮ್ ಯಮ್ಮಿ ಯಮ್ಮಿ ಆಗಿದೆ ಸವಿತಾ.
ಹೆಂಗಿದೆ? ಸಖತ್ತಾಗಿದೆಯಾ?
ಒಳ್ಳೆ ನಿಪ್ಪಟ್ಟು ಥರ ನೋಡಿ, ನೀವೊಂದು ಸ್ವಲ್ಪ ಟೇಸ್ಟು.
ಓಕೆ.
ಒಳ್ಳೆ ಕ್ರಂಚಿಯಾಗಿ ತುಂಬ ಸಖತ್ತಾಗಿ ಡೆಲಿಷಿಯಸ್ ಆಗಿ ಬಂದಿದೆ ಸವಿತಾ ಅವರೇ.
ತುಂಬಾ ಚೆನ್ನಾಗಿದೆ ಮಾತ್ರ.
ಇದನ್ನು ತಿಂದ ನೋಡಿ ಸವಿತಾ, ಪರ್ಫೆಕ್ಟ್ ಆದ ಕ್ವಾಂಟಿಟಿಲಿದೆ. ಇದನ್ನು ಸವಿಯೋಣ, ಎಲ್ಲ ಮಕ್ಕಳಿಗೂ ಕೊಡೋಣ. ತುಂಬ ಚೆನ್ನಾಗಿ ಬಂದಿದೆ ಕಡಲೆಬೇಳೆ ವಡೆ.
ಇದು ಜಾಸ್ತಿ ನಾವು ನೋಡಿ ಏನೂ ಹಾಕಿಲ್ಲ, ನಾಲ್ಕೈದು ಅಷ್ಟೇ ಐಟಮ್ಸ್ ಹಾಕಿದ್ದೀವಿ.
ನೀವು ಮನೇಲಿ ಮಾಡಿ ಫ್ರೆಂಡ್ಸ್ ಎಲ್ಲ.
ಈಸಿಯಾಗಿದೆ, ಈಸಿಯಾಗಿ ಆರಾಮಾಗಿ ಕ್ವಿಕ್ಕಾಗಿ ಬೇಗನೆ ಮಾಡ್ಕೊಬೋದು.
ನೀವು ಎಲ್ಲ ಟ್ರೈ ಮಾಡಿ ಫ್ರೆಂಡ್ಸ್.
ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ.
ಟ್ರೈ ಮಾಡಿ ಹೇಗಿದೆ ಟೇಸ್ಟ್ ಅಂತ ನಮಗೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾವು ಆದಷ್ಟು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
Thank you. ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿ.
ಏನಾದರೂ ನಾವು ತಪ್ಪು ಮಾಡಿದರೆ ಹೇಳಿ, ತಿದ್ಕೊತೀವಿ friends.
Thank you. Thank you friends, thank you, thank you.
Thank you friends, bye bye.